ಹೇಳು.
ಈಗ ನಮ್ಮ ವಾನರ ಕುಲದ ಮೂಲ ಪುರುಷ ವೃಕ್ಷರಜಸ್ಸು ಎಂಬಾತ.
ಹಾ ಹಾ
ಅವನ ಹುಟ್ಟೆ ಒಮ್ಮೆ ಬ್ರಹ್ಮದೇವ ತಪಸ್ಸು ಮಾಡುತ್ತಿದ್ದಂತಹ ಸಂದರ್ಭದಲ್ಲಿ ಅವನ ಕಣ್ಣೀರಿನ ರಜಸ್ಸಿನಿಂದ ಹುಟ್ಟಿದವ ವೃಕ್ಷರಜಸ್ಸು.
ಹಾ ಹಾ ಹಾ
ಬ್ರಹ್ಮ ಹೇಳಿದ, ಇಲ್ಲಿಯೇ ಕಾಡಿನಲ್ಲಿ ಸಂಚರಿಸಿಕೊಂಡು ನೀ ಜೀವನವನ್ನ ಮಾಡ್ತಾ ಇರು ಅಂತ ಹೇಳಿದ.
ಹಾ
ಹಾಗೆ ಅಲ್ಲಿಯೇ ಇದ್ದ ಹಿಮವತ್ ಪರ್ವತದ ತಪ್ಪಲಿನಲ್ಲಿ ಕಾಡಿನಲ್ಲಿ ಸಂಚರಿಸಿಕೊಂಡೇ ಕಾಲ ಕಳೆಯುತ್ತಾ ಇದ್ರಂತೆ.
ಹಾ ಏನಾಯ್ತು?
ಒಮ್ಮೆ ಅಲ್ಲಿ ಒಂದು ವಿಶೇಷವಾದ ಪುಷ್ಕರಣಿಯನ್ನು ಕಂಡು ಆಕರ್ಷಿತರಾಗಿ ಆ ಪುಷ್ಕರಣಿಯಲ್ಲಿ ನೋಡಿದ್ರು.
ಹಾ
ನೋಡಿದ್ರೆ ಎಂತದು, ತನ್ನದೇ ಪ್ರತಿಬಿಂಬ ಕಾಣ್ತಾ ಉಂಟು.
ಓಹೋ.
ಇವರೇನು ಭಾವಿಸಿದ್ರು, ಇದರ ಒಳಗೆ ಬೇರೆ ಯಾರೋ ಇದ್ದಾನೆ, ಅವನೊಡನೆ ಹೋರಾಡಬೇಕು ಅಂತ ಹೇಳಿ ಆ ಪುಷ್ಕರಣಿಗೆ ಜಿಗಿದ್ರು.
ಹಾ ಹಾ
ಜಿಗಿದು ಪುಷ್ಕರಣಿಯನ್ನೆಲ್ಲ ಹುಡುಕಿದ್ರೆ ಸಿಗ್ತಾರಾ? ಸಿಗುವುದಿಲ್ಲ. ಯಾಕೆ ಅಲ್ಲಿ ಯಾರಿಲ್ಲ? ಇವರು ಭ್ರಮೆಗೆ ಒಳಗಾದ್ರು.
ಅದು ಪ್ರತಿಬಿಂಬ.
ಹಾ, ಆದ್ರೆ ಯಾರಿಲ್ಲ ಅಂತ ಹೇಳಿ ಪುಷ್ಕರಣಿಯಿಂದ ಎದ್ದು ಬರುವಾಗ ಅವರ ಆದ್ದೇನು ಗೊತ್ತುಂಟೋ?
ಹ್ಮ್ ಹಾ ಹಾ ಹಾ
ಒಂದು ಸುಂದರವಾದ ತರುಣಿ ಆದ್ರು.
ಸುಂದರವಾದ
ತರುಣಿ, ಕನ್ಯೆ, ಹುಡುಗಿಯಾಗಿ ಪರಿವರ್ತಿತರಾಗಿ ಮೇಲೆದ್ರು.
ಕನ್ಯೆ ಆದರೆ ತೊಂದರೆ ಇಲ್ಲ, ಕೆಲವರೆಲ್ಲ ಶೂನ್ಯ ಸೊನ್ನೆ ಆಗ್ತಾರೆ.
ಹಾ, ಇದು ಸೊನ್ನೆ ಇಲ್ಲ ಇಲ್ಲ, ಬಹಳ ಸುಂದರವಾದ ತರುಣಿ
ಅದಾಗ್ಲಿಲ್ಲಲ್ಲ. ಹಾ ಅದು ವೃಕ್ಷ ರಜಸ್ ಅಂತ ಇದ್ರೆ ಬ್ರಹ್ಮನ ಕಣ್ಣೀರಿಂದ ಹುಟ್ಟಿದವ.
ಹುಟ್ಟಿದವ.
ಆ ಹುಟ್ಟಿದವ ವೃಕ್ಷ ವೃಕ್ಷಿಯಾದ.
ಹಾ, ರಾಜ, ಹಾ, ಋಕ್ಷಿಯಾದ ಋಕ್ಷಿಯಾದ.
ಆ ವೃಕ್ಷಿಯಾದ. ಆ
ಆ ಸಂದರ್ಭದಲ್ಲಿ ಈ ಬ್ರಹ್ಮನನ್ನು ಭೇಟಿಯಾಗ್ಲಿಕ್ಕೆ ಅಂತೇಳಿ ಇಂದ್ರದೇವ ಸಂಚಾರ ಮಾಡ್ತಾ ಇದ್ದ ಆಕಾಶ ಮಾರ್ಗದಲ್ಲಿ.
ಆ ಅದು ಬೆಳಗ್ಗಿನ ಹೊತ್ತ ಸಂಜೆ ಹೊತ್ತ?
ಅದು ಸಾಧಾರಣ ಒಂದು ಸಂಜಿನ ಹೊತ್ತು, ಸಂಜೆ ಸಂಜೆ ಆಗ್ತಾ ಉಂಟು.
ಆ ಆ
ಹೋಗುತ್ತಾ ಇದ್ದಂತಹ ಸಂದರ್ಭದಲ್ಲಿ ಆ ಇಂದ್ರನಿಗೆ ಈ ಹೆಣ್ಣಿನ ವಾಲ ಭಾಗವನ್ನ ಕಂಡು ಮೋಹಿತನಾದ.
ಯಾವ ಭಾಗ?
ವಾಲ ಭಾಗ, ಬಾಲದ ಭಾಗ.
ಬಾಲ ಅಲ್ವಾ?
ಹಾ, ಹಿಂದುಗಡೆ
ಅದು ಬಾಲ ಇರುವುದು ಹಿಂದುಗಡೆ ಅಲ್ವಾ? ಅವನ ದೃಷ್ಟಿ ಹಿಂದುಗಡೆಗೆ ಬಿತ್ತು. ಆ ಆ
ಹಿಂದುಗಡೆಗೆ ಬಿತ್ತು. ಆಗ ಇಂದ್ರನ ತೇಜಸ್ಸು ಹಿಂದೆ ಸೇರಿದ್ರಿಂದ ನನ್ನ ಅಣ್ಣನಾದ ವಾಲಿಯ ಜನನವಾಯ್ತು.
ಆ ಆ ಆ ದೇವರ ಸಂಕಲ್ಪವೇ ಹಾಗೆ.
ದೇವರ ಸಂಕಲ್ಪ ಇರಬಹುದು.
ಹ್ಮ್.
ಆದ್ರೆ ಸೂರ್ಯದೇವ ಅಸ್ತಮಿಸುತ್ತಿದ್ದಂತಹ ಸೂರ್ಯದೇವನ ದೃಷ್ಟಿ ಗ್ರೀವದ ಮೇಲೆ ಬಿತ್ತು, ಕಂಠದ ಮೇಲೆ, ಕುತ್ತಿಗೆಯ ಮೇಲೆ ಬಿತ್ತು.
ಕಂಠದ ಮೇಲೆ, ಕುತ್ತಿಗೆಯ ಮೇಲೆ, ಆ
ಆ ಸೂರ್ಯನ ಓಜಸ್ಸು ರಜಸ್ಸು ಇಲ್ಲಿ ಬಿದ್ದದ್ರಿಂದ ನಾನು ಹುಟ್ಟಿದೆ, ಹಾಗಾಗಿ ನನಗೆ ಸುಗ್ರೀವ ಎಂಬುದಾಗಿ ಹೆಸರು.
ಆ ಅರ್ಥ ಆಯ್ತು. ಮೇಲೆ ಹುಟ್ಟಿದವ ತಮ್ಮ, ಕೆಳಗೆ ಹುಟ್ಟಿದವ ಅಣ್ಣ.
ಹಾ, ಕೆಳಗೆ ಹುಟ್ಟಿದವ.
ವಿಚಿತ್ರ ವಿಚಿತ್ರ.
ವಿಚಿತ್ರವೇ ವಿಚಿತ್ರವೇ, ಒಂದರ್ಥದಲ್ಲಿ ನೋಡಿದ್ರೆ ವಿಚಿತ್ರವೇ.
ಹ್ಮ್ ಹಾ ಹಾ
ಅಷ್ಟಾದಲ್ಲಿಗೆ ಮರುದಿವಸ ಬೆಳಗ್ಗೆ ಆಗುವಾಗ ಹೆಣ್ಣಾಗಿದ್ದ ವೃಕ್ಷರಜಸ್ಸು ಗಂಡ ಆಗಿದ್ದ.
ಇದೊಂದು ವಿಶೇಷ.
ವಿಶೇಷ ಅದು ವಿಶೇಷ ಏನು ಅಂತ ಮತ್ತೆ ಗೊತ್ತಾಯ್ತು.
ಏನು?
ಆ ಪ್ರದೇಶದಲ್ಲಿ ಋಷಿಮುನಿಗಳು ತಪಸ್ಸು ಮಾಡ್ತಾ ಇದ್ರಂತೆ ಒಂದು ಕಾಲಕ್ಕೆ.
ಆ ಆ
ತಪಸ್ಸು ಮಾಡುತ್ತಿದ್ದಂತಹ ಸಂದರ್ಭದಲ್ಲಿ ಗಂಧರ್ವರು ಅಲ್ಲಿಗೆ ಜಲಕ್ರೀಡೆ ಆಡ್ಲಿಕ್ಕೆ ಬಂದಿದ್ರು.
ಆ ಅವರಿಗೆ ಅವರ ಊರಲ್ಲಿ ಸರೋವರ ಯಾವುದು ಇಲ್ವೋ?
ಅಲ್ಲ, ಆ ರಮ್ಯವಾದ ಪ್ರಕೃತಿ ಪರಿಸರವಂತೆ.
ಕೆಲವರಿಗೆ ಅಭ್ಯಾಸ ಉಂಟು, ಯಾರ್ಯಾರ ಜಾಗದಲ್ಲಿ ಹೋಗಿ ಅಲ್ಲಿ ಏನೇನೋ ಮಾಡಿ ಕೆರೆಗೆ ಬಿದ್ದು ಸಾಯುವುದಲ್ಲ, ನೀನು ಹೇಳಿದ ಹಾಗೆ ಮಾಡೋದು.
ಹ ಹ ಹ್ಮ್ ಜಲಕ್ರೀಡೆ.
ಈ ಗಂಧರ್ವರಿಗೆ ಬುದ್ಧಿ ಇಲ್ಲ.
ಗಂಧರ್ವರಿಗೆ ಈ ಪ್ರದೇಶದ ರಮ್ಯ ತಾಣವನ್ನ ಕಂಡು ಇಲ್ಲಿ ಬಂದು ಜಲಕ್ರೀಡೆ ಆಡುವಂತಹ ಮನಸ್ಸಾಗಿ ಅಲ್ಲಿ ಜಲಕ್ರೀಡೆ ಆಡ್ತಿದ್ರು.
ಆ ಆ
ಜಲಕ್ರೀಡೆ ಆಡುವಾಗ ಬಂದಂತಹ ಆ ಶಬ್ದದಿಂದ
ಆ
ಕುಪಿತರಾದಂತಹ ತಪೋಭಂಗನಿರತರಾದಂತಹ ಆ ತಪಸ್ವಿ ಮುನಿಗಳು ಶಾಪ ಕೊಟ್ರು.
ಆ ಹ್ಮ್ ಏನು?
ಯಾರು ಈ ಪುಷ್ಕರಣಿಯಲ್ಲಿ ಬಂದು ಮೀತಾರೋ, ಕ್ರೀಡೆ ಆಡ್ತಾರೋ ಅವರು ಹೆಣ್ಣಾಗಿ ಪರಿವರ್ತಿತರಾಗಲಿ ಎಂಬುದಾಗಿ.
ಆ ಆ ಅದು ಮಂಗವಾಗಿಯಾ ಅಲ್ಲ ಮನುಷ್ಯನಾಗಿ ಹೆಣ್ಣಾಗುದ?
ಮನುಷ್ಯ ಬಿದ್ರೆ ಮನುಷ್ಯ ಹೆಣ್ಣು, ಮಂಗ ಬಿದ್ರೆ ಮಂಗದ ಹೆಣ್ಣು ಬರುದು, ಮಂಗಿ ಆಗುವುದು.
ಆ ಆ ಮಂಗಿ ಆಗುವುದು. ಆ ಸರಿ ಸರಿ ಸರಿ.
ಹಾ, ಆಮೇಲೆ ಅದಕ್ಕೊಂದು ಶಾಪ ವಿಮೋಚನೆಯು ಇತ್ತಿದ್ದಾರೆ.
ಆ
ಅವರಿಗೆ ಮಕ್ಕಳಾದ ಕೂಡಲೇ ಆ ಶಾಪ ವಿಮೋಚನೆ ಆಗುತ್ತದೆ ಎಂಬುದಾಗಿ.
ಆ ಆ ಆವಾಗ
ಹಾಗಾಗಿ ಮಕ್ಕಳಾದ ಕಾರಣ ನನ್ನ ಅಪ್ಪನ ಶಾಪ ವಿಮೋಚನೆ ಆಯ್ತು.
ಈಗ ಅದರಲ್ಲಿ ಬಿದ್ದು ಹೆಣ್ಣಾಗಿ ಮತ್ತೆ ಮೇಲೆ ಬರುವಾಗ ಒಂದು ಗಂಡು ಬೇಕೋ ಬೇಡವೋ?
ಆ ಆ ಹಾ ಹಾ
ಗಂಡು ಇಲ್ಲದೆ ಸಂತಾನ ಆಗ್ತದ?
ಹಾ
ಅದೇನು ಯಾವುದಾದರೂ ಒಂದು ಮಂಟಪದ ಕೆಳಗೆ ಕುಳಿತಾಗ ಕೆಲವರಿಗೆ ಹಾಗೆ ಆಗುವುದಂತೆ, ಹೊಟ್ಟೆ ಬರುವುದು ಅಂತ.
ಹಾ ಹ್ಮ್ ಹ್ಮ್ ಹಾ ಹಾ ಹಾ
ಹಾಗೆ ಯಾವುದಾದ್ರೂ ಮಂಟಪದ ಕೆಳಗೆಯೋ ಇಲ್ಲದಿದ್ರೆ ಒಬ್ಬರಿಗೆ ಒಂದು ಹೊಟ್ಟೆ ಬರುವುದು ಗಂಡು ಇಲ್ಲದೆ ಎಲ್ಲಿಯಾದರೂ ಉಂಟಾ ಅಂತ ಕೇಳುವುದಿಲ್ಲ ನಾನು, ಕೇಳಬಾರದು ನಾನು.
ಹಾ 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 ಹಾ.
ಆದ್ದರಿಂದ ಮುಂದೆ ಹೋಗು. ಹ್ಮ್
ಅಲ್ಲ, ಇದು ದೇವತೆಗಳ ದೃಷ್ಟಿ ಬಿತ್ತಲ್ವಾ, ಹಾಗಾಗಿ ಆದ್ದು.
ಆ
ಅಲ್ಲಿಂದ ಮತ್ತೆ ಇವರು ಏನ್ ಮಾಡೋದಪ್ಪ, ಎರಡು ಮಕ್ಕಳಾಗಿದೆ ಅಂತೇಳಿ ಸೀದಾ ನೇರವಾಗಿ ಹೋದ್ದು ಬ್ರಹ್ಮನಲ್ಲಿ.
ಆ ಅಪ್ಪ
ಅಪ್ಪ ಹೀಗೀಗೆ ಆಗಿದೆ ಅಂತ ಹೇಳುವಾಗ ಬ್ರಹ್ಮ ಆದೇಶ ಕೊಟ್ಟ, ಹೋಗಲ್ಲಿ ಕಿಷ್ಕಿಂದೆಯಲ್ಲಿ ಹೋಗಿ ರಾಜ್ಯಭಾರ ಮಾಡಿಕೊಂಡು ಅಲ್ಲಿ ನೀನು ಬಾಳು ಎಂಬುದಾಗಿ ನಿರ್ದೇಶನ ಇತ್ತು.
ಆ ಏನು?
ಆ ಬ್ರಹ್ಮನ ನಿರ್ದೇಶನದಂತೆ ನಮ್ಮಪ್ಪ ಕಿಷ್ಕಿಂದೆಗೆ ಬಂದು ಅಲ್ಲಿ ರಾಜ್ಯವನ್ನು ನಿರ್ಮಿಸಿ ರಾಜ್ಯಭಾರ ಮಾಡಿದ.
ಆ ಆ ಅದು ಯಾವ ಊರು?
ಕಿಷ್ಕಿಂದೆ.
ಕಿಸ್ ಕಿಸ್ ಕಿಸ್ಸಿಂದೆ.
ಕಿಷ್ಕಿಂದೆ.
ಓಹೋ, ಅರ್ಥ ಆಯ್ತು.
ಆಮೇಲೆ
ಆ
ತನ್ನದೇ ಹೆಂಡತಿಯಿಂದ ಮತ್ತೊಂದು ಹೆಣ್ಣು ಮಗುವನ್ನು ಪಡೆದ, ಆಂಜನೇಯ ಎಂಬುದಾಗಿ ಹೆಸರು.
ಹ್ಮ್.
ಈಗ ನಿನ್ನನ್ನು ಕರ್ಕೊಂಡು ಬಂದ ಅಲ್ಲ ಹನುಮಂತ, ಆಂಜನೇಯ ಅವನೇ.
ಆಂಜನೇಯ. ಹ್ಮ್.
ಹಾಗಾಗಿ ನನಗವ ಅಳಿಯ.
ಹೌದಾ?
ಹಾ,
ಗೊತ್ತಾಯ್ತು, ಅವ ಬೇಗ ಸಾಯುವುದಿಲ್ಲ ಅಳಿಯ.
ಅಳಿಯ.
ಯಾವತ್ತು ಒಂದು ಹೇಳ್ತೇನೆ, ಜಾಮಾತೋ ದಶಮಗ್ರಹ ಅಂತ ಉಂಟು.
ಹ ಹ
ಈ ಅಳಿಯ ಅಂತ ಹೇಳುವವ ಇದ್ದಾನಲ್ಲ, ಮಾವಂದಿರನ್ನು
ಹ ಹ
ಅವ ಅಳಿಯ, ಅವ ಸಾಯುವುದಿಲ್ಲ.
ಇವ ಹಾಗಲ್ಲ.
ಅವ ಮಾವಂದಿರು ಹೋದ ಹಾಗೆ ಅವ ಈ ಅಳಿಯ ಅಳಿಯ, ಅವ ಅಳಿಯ ಸರಿಯಾಗಿದ್ದಾನೆ ಬಿಡು.
ಹ ಅಳಿಯ. ಹ, ಸರಿಯಾಗಿದ್ದಾನೆ.
ಮತ್ತೆ ಆ
ಆಮೇಲೆ ನನ್ನ ಅಪ್ಪ ಇನ್ನು ಸಾಕು ನನಗೆ ಈ ರಾಜ್ಯಭಾರ, ರಾಜ್ಯದ ಇದೆಲ್ಲ ಸಾಕು ಎಂಬುದಾಗಿ ತಿಳಿದು ವಾಲಿಗೆ ಪಟ್ಟ ಕಟ್ಟಿ ನನಗೆ ಯುವರಾಜಾಭಿಷೇಕವನ್ನ ಮಾಡಿ ವಾನಪ್ರಸ್ಥ ಮಾಡಿದ.
ಆ ಆ ಆ ಕೆಲವರಿಗೆ ಹೆಸರು ಉಂಟದು, ಏನು ಗೊತ್ತಾ?
ಹ, ಏನು?
ಧನರಾಜ ಅಂತ.
ಹ
ಅವನ ಹೆಸರು ಧನರಾಜ. ಅವ ನೋಡುವಾಗ ಭಿಕ್ಷೆ ಬೇಡುವುದು, ಹೆಸರು ಧನರಾಜ, ಬೇಡುವುದು ಭಿಕ್ಷೆ.
ಹ, ಹೆಸರು ಧನರಾಜ. ಹ,
ಹಾಗೆ ನೀನು ಯುವರಾಜ, ನೀನು ಇರುವುದು ಕಾಡಿನ ಮಧ್ಯೆ ಈ ಗುಹೆಯಲ್ಲಿ.
ಹ್ಮ್.
ಎಂಥದಯ್ಯ ಇದು?
ಈ ಪರಿಸ್ಥಿತಿಗೆ ಕಾರಣ ಉಂಟಪ್ಪ.
ಏನು?
ಈಗ ನಾವು ಅಣ್ಣ ತಮ್ಮಂದಿರು ಹೇಗಿದ್ದೆವು ಹೇಳಿದ್ರೆ, ಅಬ್ಬಾ ಎಷ್ಟು ಅನ್ಯೋನ್ಯತೆ ಹೇಳಿದ್ರೆ ಅಷ್ಟು ಅನ್ಯೋನ್ಯತೆ.
ಅದಕ್ಕೆ ನನಗೆ ಅನುಭವ ಆಗಿದೆ.
ಹಾ, ಭಾರಿ ಒಟ್ಟೊಟ್ಟಿಗೆ ಯಾವ ಕಾರ್ಯವನ್ನ ಮಾಡಿದ್ರು ಒಟ್ಟೊಟ್ಟಿಗೆ ಒಟ್ಟೊಟ್ಟಿಗೆ ಮಾಡಿಕೊಂಡಿದ್ದೆವು. ನನಗೊಂದು ಹಣ್ಣು ಸಿಕ್ಕಿತೋ ಅವನಿಗೆ ಕೊಂಡೋಗಿ ಕೊಡುವುದು, ಅವನು ತಿಂದ ಮೇಲೆ ನಾನು ಮತ್ತೆ ತಿನ್ನುವುದು, ಇನ್ನು ಅವನಿಗೆ ಸಿಕ್ಕಿದ್ರೆ ಅವತ್ತೊಂದು ನನಗೆ ಕೊಡುವುದು,
ಏನು ಸಿಕ್ಕಿದ್ರು ಅರ್ಧ ಅರ್ಧ, ಹೆಣ್ಣು ಒಂದು ಬಿಟ್ಟು ಹಣ್ಣು ಮಾತ್ರ, ಹಣ್ಣು ಮಾತ್ರ.
ಅರ್ಧ ಅರ್ಧ ಹೆಣ್ಣೊಂದ.
ಸರಿ.
ಆದ್ರೆ ಈಗ ಹಾಗಲ್ಲ. ಒಂದು ಕಾಲದಲ್ಲಿ ಲೋಕ ಹೇಳ್ತಿತ್ತು, ಇದ್ರೆ ಇರ್ಬೇಕಪ್ಪ ಅಣ್ಣ ತಮ್ಮಂದಿರು ವಾಲಿ ಸುಗ್ರೀವರಂತೆ ಎಂಬುದಾಗಿ.
ಏನು? ಹೌದಾ?
ಹೌದಪ್ಪ. ಆದ್ರೆ ಈಗ ಏನು ಹೇಳ್ತಾರೆ ಗೊತ್ತುಂಟು?
ಏನು?
ಏನು, ವಾಲಿ ಸುಗ್ರೀವರಂತೆ ಜಗಳಕ್ಕೆ ಅನುವಾದಿರ ಎಂಬುದಾಗಿ ಯಾರಾದ್ರೂ ಜಗಳ ಮಾಡಿದ್ರೆ ಈಗ ಈ ರೀತಿಯಾಗಿ ಉದಾಹರಿಸ್ತಾರೆ.
ಓ,
ಅದಕ್ಕೆ ಕಾರಣ ಉಂಟು.
ಏನು?
ಯಾಕೆ ಹೇಳಿದ್ರೆ, ಈಗ ನನ್ನ ಹೆಣ್ಣು ಆತನಲ್ಲಿ, ನನ್ನ ಕಣ್ಣು ನನ್ನ ಹೆಣ್ಣಿನಲ್ಲಿ.
ಒಳ್ಳೆ, ನೀನು ಒಳ್ಳೆವ.
ಇದೊಂದು ಹ ಹ
ಯಾಕೆ ಗೊತ್ತಾ? ಹೆಣ್ಣು ಇನ್ನೊಂದು ಕಡೆಯಲ್ಲಿ ಇದ್ರೆ ನಿನಗೆ ಅವಳ ಕೆಲವರಿಗೆ ಉಂಟದು.
ಹ್ಮ್ ಹ್ಮ್
ಹೆಣ್ಣು ಬೇರೆ ಕಡೆಯಲ್ಲಿ, ಇವರ ಕಣ್ಣು ಸಿಕ್ಕಿದ ಹೆಣ್ಣುಗಳಲ್ಲಿ, ನಿನ್ನಲ್ಲಿ ಆದ ನೀನು ಒಳ್ಳೆ ಒಳ್ಳೆ ಒಳ್ಳೆ.
ಹ್ಮ್ ಅಲ್ಲಲ್ಲ, ಇಲ್ಲ, ನನ್ನ ಹೆಣ್ಣಿನಲ್ಲಿ ಮಾತ್ರ ನನಗೆ ಕಣ್ಣು.